Praise Lord. Praise Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಬೆಳಗಿನ ಜಾವದಲ್ಲಿ ನಾವು ದೈವವಾಕ್ಯದ ಚಿಂತನೆಯಲ್ಲಿದ್ದೇವೆ. ಲೂಕನ ಶುಭ ಸಂದೇಶ 3ನೇ ಅಧ್ಯಾಯ 3ನೇ ವಾಕ್ಯವನ್ನು ಧ್ಯಾನಿಸುವಾಗ ಪ್ರಭು ಯೇಸು ಹೇಳುತ್ತಾರೆ, ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂಬುದಾಗಿ. ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥಿಸುತ್ತೇವೆ, ಸ್ತುತಿಸುತ್ತೇವೆ, ಆರಾಧಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ, ದೇವರ ವಾಕ್ಯವನ್ನು ಪಠಿಸುತ್ತೇವೆ, ಬಲಿಪೂಜೆಗೆ ಹೋಗುತ್ತೇವೆ. ಈಗ ಅನೇಕ ಆಧ್ಯಾತ್ಮಿಕತೆಯ ಚಿಂತನೆಗಳಲ್ಲಿ ನಾವು ಸಾಗುತ್ತೇವೆ. ಇಂದು ದೈವವಾಕ್ಯದ ದಿನ. ಈ ದೈವವಾಕ್ಯದ ದಿನದಂದು ಪ್ರಭು ಯೇಸು ಲೂಕನ ಶುಭ ಸಂದೇಶದ ಮೂಲಕವಾಗಿ ನಮ್ಮೊಡನೆ ಮಾತನಾಡುವಂಥ ಸಂದೇಶ, ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂಬುದಾಗಿ. ಪ್ರಿಯರೇ, ನಾವು ಪ್ರಾರ್ಥಿಸುವವರು ವಿಶ್ವಾಸಿಗಳು ಹೌದು, ಆದರೆ ನಮಗೆ ಪಶ್ಚಾತ್ತಾಪ ಬೇಕು. ಕೆಲವು ಸಾರಿ ನೋಡಿ, ನಾವು ತಪ್ಪನ್ನು ಮಾಡ್ತೇವೆ, ಆ ತಪ್ಪಿನ ಅರಿವು ನಮಗಾಗೋದಿಲ್ಲ. ನಾನು ಏನು ಮಾಡಿದೆ ಎಂಬುದು ನಮಗೆ ಅರಿವಾಗುವುದಿಲ್ಲ. ನಮ್ಮ ಸ್ವಂತ ವಿಷಯದಲ್ಲಾಗಬಹುದು, ಪರರ ವಿಷಯದಲ್ಲಾಗಬಹುದು, ಕುಟುಂಬದ ವಿಷಯದಲ್ಲಾಗಬಹುದು, ನಾವು ತಪ್ಪನ್ನು ಮಾಡ್ತಾ ಇರ್ತೇವೆ. ಆದರೆ ಆ ತಪ್ಪಿನ ಅರಿವು ನಮಗಾಗೋದಿಲ್ಲ. ನಾನು ಮತ್ತೊಬ್ಬರನ್ನ ನೋಯಿಸ್ತೇನೆ, ಆ ನೋವಿನ ಅನುಭವ ನಮಗಾಗುವುದಿಲ್ಲ. ಮತ್ತೊಬ್ಬರನ್ನ ಬೈತೇವೆ, ಅದರ ಅನುಭವ ನಮಗೆ ಆಗೋದಿಲ್ಲ. ಅಥವಾ ಪಾಪವನ್ನು ಮಾಡ್ತೇವೆ. ಪಾಪ ಅಂತೇಳಿದರೆ ಎಲ್ಲರ ದೃಷ್ಟಿಯಲ್ಲಿ ಕೇವಲ ಒಂದು ದೈಹಿಕ ಸಂಬಂಧ, ಸಂಪರ್ಕ ಎಂಬುದಾಗಿ ಎನಿಸುತ್ತಾರೆ. ಇಲ್ಲ, ಪಾಪ ಎಂದರೆ ದೈಹಿಕವಾಗಿ, ಅಂದರೆ ನಮ್ಮ ದೇಹದಿಂದ ಹೊರಬರುವಂಥದ್ದೆಲ್ಲವೂ ಪಾಪವೇ. ನಮ್ಮ ಮನಸ್ಸಿನಿಂದ ಮಾಡುವಂತಹ ಪಾಪ, ನಮ್ಮ ಚಿಂತನೆಯಿಂದ ಮಾಡುವಂತಹ ಪಾಪ, ನಮ್ಮ ಯೋಚನೆಯಿಂದ ಮಾಡುವಂತಹ ಪಾಪ, ನಮ್ಮ ಕ್ರಿಯೆಯಿಂದ ಮಾಡುವಂತಹ ಪಾಪ, ಬಾಯಿಯಿಂದ ಹೊರಡುವ ಪ್ರತಿಯೊಂದು ಶಬ್ದಗಳ ಮೂಲಕವಾಗಿ ಮಾಡುವ ಪಾಪ, ಕಣ್ಣುಗಳಿಂದ ಮಾಡುವ ಪಾಪ, ಕಿವಿಗಳಿಂದ ಮಾಡುವ ಪಾಪ, ಕಾಲುಗಳ ಮೂಲಕವಾಗಿ ಮಾಡುವ ಪಾಪ, ಕೈಗಳ ಮೂಲಕವಾಗಿ ಮಾಡುವ ಪಾಪ, ಹೀಗೆ ಇವೆಲ್ಲವೂ ದೇಹದಲ್ಲಿ ಅಡಕವಾಗಿರುವುದರಿಂದ ಇದನ್ನು ದೈಹಿಕ ಪಾಪ, ದೈಹಿಕ ಪಾಪ ಎಂಬುದಾಗಿ ಹೇಳ್ತೇವೆ. ಅದರಿಂದ ದೈಹಿಕ ಪಾಪ ಎಂಬುದರ ನಮ್ಮ ದೇಹದಿಂದ, ಒಬ್ಬ ಮನುಷ್ಯನ ದೇಹದಿಂದ ಏನೆಲ್ಲ ಹೊರಗೆ ಬರ್ತದೋ ಅದೆಲ್ಲ ಪಾಪ. ಕೇವಲ ಒಂದು ಮಾತ್ರ ಪಾಪವಲ್ಲ. ಎಲ್ಲರ ಚಿಂತೆ ದೈಹಿಕ ಪಾಪ ಅಂದ ತಕ್ಷಣ ಪಾಪ ಇಲ್ಲ ಪ್ರಿಯರೇ, ಎಲ್ಲವೂ ದೇಹದಿಂದ ಹೊರಬರುವಂಥದ್ದು, ಬಾಯಿಂದ ಹೊರಬರುವಂಥದ್ದು ಎಲ್ಲವೂ ಪಾಪ. ಅದರಿಂದ ನಾವು ಪಶ್ಚಾತ್ತಾಪ ಪಡಬೇಕು, ಪಾಪಕ್ಕೆ ವಿಮುಖರಾಗಬೇಕು. ನನಗೆ ಪಾಪ ಬೇಡ, ದೇವರೊಂದಿಗೆ ನಾವು ಜೀವಿಸಬೇಕು. ಪಶ್ಚಾತ್ತಾಪದಿಂದ ದೇವರಿಗೆ ನಾವು ಅಭಿಮುಖರಾಗಬೇಕು. ಹೌದು, ದೇವರಿಗೆ ಅಭಿಮುಖರಾಗಬೇಕು. ದೇವರು ನನ್ನನ್ನು ನೋಡುತ್ತಾರೆ. ನಾನು ಮಾತನಾಡುವಾಗ ದೇವರು ಕೇಳುತ್ತಾರೆ. ನಾನು ನೋಡುವಾಗ ದೇವರು ನನ್ನನ್ನು ನೋಡುತ್ತಾರೆ. ನನ್ನನ್ನು ದೇವರು ಆಕಾಶದಿಂದ ಬಾಗಿ, ಕೀರ್ತನೆಗಾರ ಹೇಳುತ್ತಾನೆ, ಆಕಾಶದಿಂದ ಬಾಗಿ ನಿನ್ನನ್ನು ಸಮೀಕ್ಷೆ ಮಾಡುತ್ತಾನೆ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಎಷ್ಟೇ ಒಳಿತನ್ನು ಮಾಡಿದರೂ ಸಹ ನಮ್ಮಲ್ಲಿ ಪಾಪವೆಂಬುದು ಹೊಂಚಿ ಹಾಕುತ್ತದೆ. ಒಂದಲ್ಲ ಒಂದು ವಿಧದಲ್ಲಿ ಸೈತಾನನು ನಮ್ಮನ್ನು ಪಾಪಕ್ಕೆ ಒಳಪಡಿಸಬೇಕೆಂದು ಪ್ರಯತ್ನಿಸುತ್ತಾನೆ. ಆ ಪಾಪದ ಕಿಣಿಗೆ ನಾವು ಬೀಳಬಾರದು. ಮತ್ತೊಬ್ಬರ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸುತ್ತೇವೆ. ನಾವು ಜಯಿಸುವುದಕ್ಕಾಗಿ ಮತ್ತೊಬ್ಬರನ್ನು ನಾವು ಸೋಲಿಸುತ್ತೇವೆ. ಸತ್ಯವನ್ನು ತುಳಿಯುತ್ತೇವೆ, ಸೇಡು ತೀರಿಸುತ್ತೇವೆ, ಮತ್ಸರದಿಂದಿರುತ್ತೇವೆ. ಇವೆಲ್ಲವೂ ಕಾರಣ ಪಾಪ. ಇವೆಲ್ಲವೂ ದೇಹದಿಂದ ಹೊರಬರುವಂಥದ್ದು. ಇವುಗಳಿಗೆ ನಾವು ಪಶ್ಚಾತ್ತಾಪ ಪಡಬೇಕು. ಹಾಗೂ ಮೂರನೇ ಹಂತದಲ್ಲಿ ನಾವು ನೋಡುವಾಗ ಪಾಪ ಎಂಬುದು ಕೇವಲ ತಪ್ಪುಗಳನ್ನು ಮಾತ್ರ ಎಂದು ಎಣಿಸುತ್ತೇವೆ. ಇಲ್ಲ, ನಿನ್ನ ಅತ್ತೆಗೆ ವಿರುದ್ಧವಾಗಿ ಮಾಡುವ ಪಾಪ, ಮಾವನಿಗೆ ವಿರುದ್ಧವಾಗಿ, ನಾದಿನಿ ಮೈದುನರಿಗೆ ವಿರುದ್ಧವಾಗಿ ಮಾಡುವ ಪಾಪ, ಅವರಿಗೆ ಊಟವನ್ನು ಕೊಡದೇ ಇರುವುದು, ಅವರಿಗೆ ಕೊಡುವ ಊಟದಲ್ಲಿ ಕಡಿಮೆ ಮಾಡುವಂಥದ್ದು, ಅವರನ್ನು ಕೀಳಾಗಿ ಕಾಣುವಂಥದ್ದು, ಹಾಗೂ ನಮ್ಮ ಕಣ್ಣು ಮುಂದೆ ದಾರಿದ್ರ್ಯರಾಗಿರುವವರನ್ನು ಕಂಡು ಸಹ ನಾವು ಕಾಣದಂತಿರುವಂಥದ್ದು, ನಮ್ಮ ಮುಂದೆ ನೋವಿನಿಂದ ರೋಗದಿಂದಿದ್ದರೂ ಸಹ ಅವರನ್ನು ನೋಡಿಯೂ ಸಹ ನಾನು ನೋಡದಂತಿರುವಂಥದ್ದು, ನನಗೆ ಮಾತ್ರ, ನನ್ನ ಮಕ್ಕಳಿಗೆ ಮಾತ್ರ ಎಂಬುದಾಗಿ ಹೊಂಚಿ ಹಾಕುವಂಥದ್ದು, ನನ್ನ ಕಣ್ಣು ಮುಂದೆ ಪರರಿದ್ದರೂ ಸಹ ಅವರನ್ನು ಗಮನಿಸದೇ ಇರುವಂಥದ್ದು, ಒಬ್ಬ ಬಡವನ ಜೀವದಾನವನ್ನು ಕಸಿದುಕೊಳ್ಳುವಂಥದ್ದು, ಹಾಗೂ ಪರರು ನಮ್ಮ ಮುಂದೆ ಬರುವಾಗ ನಾವು ಅವಿತುಕೊಳ್ಳುವಂಥದ್ದು, ಇವೆಲ್ಲವೂ ಪಾಪ. ನನ್ನ ಕೈಯಲ್ಲಿ ಕೊಡಲಿದ್ದರೂ ಸಹ ಕೊಡದೇ ಇರುವುದು ಪಾಪ. ಕೊಡುವವರ ಕೈಯನ್ನು ಕಚ್ಚುವುದು ಪಾಪ. ಅಂದರೆ ಒಬ್ಬರು ಸಹಾಯ ಮಾಡಲಿಕ್ಕೆ ಬರ್ತಾರೆ ಅಂದರೆ ನೀನು ಯಾಕೆ ಕೊಡ್ತೀಯಾ, ಕೊಡಬೇಡ ನೀನು, ಅವರಿಗೆ ಇದೆ ಎಂದು ಹೇಳುವುದು ಪಾಪ. ಹೀಗೆ ಪಾಪ ಎಂಬುದು ಹಲವು ವಿಧದಲ್ಲಿ ನಮ್ಮ ಮುಂದೆ ನಮ್ಮನ್ನು ಭೇಟಿಯಾಗುತ್ತದೆ ಪ್ರಿಯ ಸಹೋದರನೇ ಸಹೋದರಿ. ಇದಕ್ಕಾಗಿ ನಾವು ಪಶ್ಚಾತ್ತಾಪ ಪಡಬೇಕು. ಇವುಗಳಿಗಾಗಿ ನಾವು ದೇವರಲ್ಲಿ ಕ್ಷಮೆಯಾಚಿಸಬೇಕು. ಪರರಿಗೆ ತೀರ್ಪು ಕೊಡುತ್ತೇವೆ, ಪಾಪ. ಯಾರು ಗೊತ್ತಿಲ್ಲ ನಮಗೆ, ಒಂದು ವ್ಯಕ್ತಿಯ ಬಗ್ಗೆ ಏನೂ ಗೊತ್ತಿಲ್ಲ. ಒಬ್ಬರು ಯಾರೋ ಬಂದು ಇವನು ಸರಿಯಿಲ್ಲ ಎಂದು ಹೇಳಿದರೆ ಆ ಕ್ಷಣ ಅವನಲ್ಲಿ ಮಾತನಾಡಿರುವುದಿಲ್ಲ, ಅವನ ಸಂಪರ್ಕವಿರುವುದಿಲ್ಲ, ಅವನನ್ನು ಕೆಟ್ಟವನು ಎಂಬುದಾಗಿ ನಾವು ತೀರ್ಪು ಕೊಡುತ್ತೇವೆ. ಹಾಗೆ ಬೇರೆ ಯಾರನ್ನು ನೋಡಿ, ಒಬ್ಬ ನಿರಪರಾಧಿನ ನೋಡಿ ಅವನು ಸರಿಯಿಲ್ಲ ಎಂಬುದಾಗಿ ಹೇಳುತ್ತೇವೆ. ಇವೆಲ್ಲವೂ ಪಾಪ, ಪಾಪ.
ಹೌದು ಪ್ರಿಯರೇ, ನಮ್ಮ ಪಾಪಕ್ಕೆ ನಾವು ಕ್ಷಮೆಯನ್ನು ಯಾಚಿಸಬೇಕು, ಕ್ಷಮೆಯನ್ನು ಯಾಚಿಸಬೇಕು. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂಬುದಾಗಿ. ನೋಡಿ, ಇಂದಿನ ವಾಚನವನ್ನು ಧ್ಯಾನಿಸುವಾಗ ನಾವು ದೇವರು ಯೋನ ಪ್ರವಾದಿಯನ್ನು ನಿನವೆ ಪಟ್ಟಣಕ್ಕೆ ಕಳುಹಿಸುತ್ತಾರೆ. ಅಲ್ಲಿನ ಜನರು ಕ್ರೂರಿಗಳಾಗಿದ್ದರು. ದೇವರು ಅವರೊಂದಿಗೆ ಮಾತನಾಡಲಿಲ್ಲ ಎಂಬುದಾಗಿ ಅವರಿಗೆ ಭಯಂಕರ ಕೋಪ. ಪ್ರವಾದಿಗಳನ್ನು ಅವರು ಊರಿನಲ್ಲಿ ಸೇರಿಸುತ್ತಿರಲಿಲ್ಲ. ಆದರೆ ಇಸ್ರಾಯೇಲರ ನಡುವೆ ಮಾತನಾಡುತ್ತಾ ಇದ್ದಂಥ ದೇವರು ಯೋನಾ ಪ್ರವಾದಿಯನ್ನು ನಿನವೆ ಪಟ್ಟಣಕ್ಕೆ ಕಳುಹಿಸಿ ಅಲ್ಲಿ ಅರಸನೊಡನೆ ಮಾತನಾಡುವಾಗ ಅರಸನಿಗೆ ಭಯವಾಯಿತು. ಕಾರಣ ಇಸ್ರಾಯೇಲ್ನ ದೇವರು ಸತ್ಯವಾದ ದೇವರು, ಅವರು ಹೇಳುವುದು ಯಾವುದು ತಪ್ಪುವುದಿಲ್ಲ ಎಂಬುದು ಆ ನಿನವೆ ಪಟ್ಟಣದ ಅರಸನಿಗೆ ಅರಿವಾಗಿ ಅವನು ಎಲ್ಲರಿಗೂ ಹೇಳುತ್ತಾನೆ, ಎಲ್ಲರೂ ಪಶ್ಚಾತ್ತಾಪ ಪಡಿ, ಎಲ್ಲರೂ ಗೋಣಿತಟ್ಟನ್ನು ತೊಟ್ಟುಕೊಳ್ಳಿ, ಎಲ್ಲ ಪ್ರಾಣಿಗಳಿಗೂ ದನಕರುಗಳಿಗೂ ಗೋಣಿತಟ್ಟನ್ನು ತೊಡಿಸಿರಿ, ಉಪವಾಸ ಮಾಡಿರಿ, ಇಸ್ರಾಯೇಲಿನ ದೇವರು ಮಾತನಾಡಿದ್ದಾರೆ, ಏಕೆಂದರೆ ಇಲ್ಲದಿದ್ದರೆ 40 ದಿನಗಳಲ್ಲಿ ನಮ್ಮ ಊರು ನಾಶವಾಗುವುದೆಂಬುದಾಗಿ ಹೇಳಿದ್ದಾರೆ ಎಂದು ಅವನು ಎಲ್ಲರಿಗೂ ಸಂದೇಶವನ್ನು ಹೊರಡಿಸುತ್ತಾನೆ. ನಿನವೆ ಪಟ್ಟಣದ ಜನ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗ್ತಾರೆ. ದೇವರು ಅವರ ಮನಸ್ಸನ್ನು ನೋಡಿ, ಅವರ ಪಶ್ಚಾತ್ತಾಪವನ್ನು ನೋಡಿ ಆ ಊರಿಗೆ ಬರಬೇಕಾದಂತಹ ನಾಶನವನ್ನು ತಪ್ಪಿಸುತ್ತಾರೆ. ಅದರಿಂದ ಪ್ರಿಯರೇ, ನಮ್ಮ ಮನೆಗೆ ಬರುವಂಥ ನಾಶನಗಳು, ನಮ್ಮ ಊರಿಗೆ ಬರುವಂಥ ನಾಶನಗಳು, ನಮ್ಮ ವೈಯಕ್ತಿಕ ಜೀವಿತದ ಮೇಲೆ ಬರುವಂಥ ನಾಶನಗಳು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಬಂದು ಬಿಡುತ್ತದೆ. ಅದರಿಂದ ನಾನು ನಾಶವಾಗಲು ಯಾವ ಪಾಪ ನನ್ನನ್ನು ಕಾಡುತ್ತಾ ಇದೆ, ನನ್ನ ಕುಟುಂಬ ನಾಶವಾಗಲು ನನ್ನ ಯಾವ ಪಾಪ ಕಾಡುತ್ತಾ ಇದೆ, ನಾನು ಪರರನ್ನು ಯಾವ ವಿಧದಲ್ಲಿ ತಿರಸ್ಕರಿಸುತ್ತಾ ಇದ್ದೇನೆ ಅಥವಾ ಪ್ರೀತಿಸುತ್ತಾ ಇದ್ದೇನೆ, ಅಥವಾ ನನ್ನ ಮನಸ್ಸಿನಲ್ಲಿ ಕೆಟ್ಟ ಸಂಶಯಗಳೊಂದಿಗೆ ಒಬ್ಬ ನಿರಪರಾಧಿಯನ್ನು ಅಪರಾಧಿ ಎಂಬುದಾಗಿಯೋ ಅಥವಾ ತೀರ್ಪು ಕೊಡುವವನಾಗಿಯೂ ಇದ್ದು ನಾನು ತಿರಸ್ಕರಿಸುವವನಾಗಿದ್ದೇನೆ ಎಂಬುದನ್ನು ನಾವು ಯೋಚಿಸಬೇಕಾಗಿ, ನಮ್ಮ ಪಾಪಗಳಿಗಾಗಿ, ದೈಹಿಕವಾಗಿ ನಾವು ಮಾಡುವಂಥ ಎಲ್ಲ ಪಾಪಗಳಿಗಾಗಿ ನಾವು ಕ್ಷಮೆಯಾಚಿಸೋಣ. ಏಕೆಂದರೆ ಹೇಳುತ್ತಾನೆ ಲೂಕನ ಶುಭ ಸಂದೇಶ 3ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ, ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಬಿಡುವರು ಎಂದು ಸಾರಿ ಹೇಳುತ್ತಿದ್ದರು.
ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ, ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿಬಿಡುವರು ಎಂದು ಸಾರಿ ಹೇಳುತ್ತಿದ್ದರು.
ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ
ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ, ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿಬಿಡುವರು.
ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ, ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿಬಿಡುವರು.
ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿರಿ, ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ. ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಬಿಡುವರು.
ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿರಿ, ದೇವರಿಗೆ ಅಭಿಮುಖರಾಗಿರಿ ಮತ್ತು ಸ್ನಾನದೀಕ್ಷೆ ಪಡೆದುಕೊಳ್ಳಿರಿ. ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಬಿಡುವರು ಎಂದು ಸಾರಿ ಹೇಳುತ್ತಿದ್ದರು. ಲೂಕನ ಶುಭ ಸಂದೇಶ, 3ನೇ ಅಧ್ಯಾಯ 3ನೇ ವಾಕ್ಯ. ಪಶ್ಚಾತ್ತಾಪ ಪಡುವ, ದೇವರ ಕೃಪೆಯಲ್ಲಿ ಒಂದಾಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.